Jagadish Shettar Congress ಅನ್ನು ಬಿಟ್ಟು ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ನಾಯಕರು ತಮ್ಮದೇ ಆದಂಥ ವಿಶ್ಲೇಷಣೆಯನ್ನು ಕೊಟ್ಟಿದ್ದಾರೆ. ಅವರು ಹೋಗಿದ್ರಿಂದ ಪಕ್ಷಕ್ಕೆ ಯಾವುದೇ ನಷ್ಟವೂ ಇಲ್ಲ, ಲಾಭವೂ ಇಲ್ಲ ಅನ್ನುವಂಥ ಮಾತನ್ನ byrathi suresh ಹೇಳಿದ್ದಾರೆ. ಕಾಂಗ್ರೆಸ್ ಬಂದಾಗ ಅವರಿಗೆ ನಾವು ಟಿಕೆಟ್ ಕೂಡ ಕೊಟ್ಟಿದ್ವು, ದುರಾದೃಷ್ಟ ಸೋತ್ ಹೋದ್ರು, ಆದರೂ ಎಮ್ ಎಲ್ ಸಿ ಮಾಡಿದ್ವಿ. ಹಾಗೆ ಕೋಲಾರದಲ್ಲಿ ಉಸ್ತುವಾರಿ ಸಚಿವ byrathi suresh Jagadish Shettar ಕುರಿತಂತೆ ಮಾತನಾಡಿದ್ದಾರೆ.
ಕಾಂಗ್ರೆಸ್ಸಿಂದ ಸೀಟ್ ಕೊಟ್ಟಿದ್ವಿ. ದುರದೃಷ್ಟವಶಾತ್ ಅವರು ಗೆಲ್ಲಿಲ್ಲ, ಎಮ್ ಎಲ್ ಎ ಎಲೆಕ್ಷನ್ ಸೋತ್ರು. ಸೋತ್ರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತೆ ಆದ್ರೂ ಅವ್ರು ಹೋದ್ರು ಅಂದ್ರೆ ನಾನು ಏನ್ ಮಾಡ ಏನ್ ಮಾಡಕ್ಕಾಗ್ತದೆ?
ಈಗ ಅವ್ರ ಬಗ್ಗೆ ಏನಾದ್ರು ಬರ್ತಾ ಸರಿಯಾಗಿ ನಡ್ಸ್ಕೊಂಡಿಲ್ವಾ ಅಂತ?
ಈಗ ಏನ್ ನಡ್ಸ್ಕೊಬೇಕು?
ಯಾಕೆ ಅವರು?
ಏನ್ ನಡ್ಸ್ಕೊಂಡ್ವ್ರನ್ನ ಕರ್ಕೊಬಂದು ಎಮ್ ಎಲ್ ಸಿ ಮಾಡಿದ್ಕಿಂತ ಇನ್ನೇನ್ ನಡ್ಸ್ಕೋಬೇಕು ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತದೆ ಹೇಳಿ ನಾವು?
ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ?
ಆ ಕಾಂಗ್ರೆಸ್ಗೆ ಏನ್ ಎಫೆಕ್ಟ್ ಆಯ್ತದೆ?
ಏನ್ ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ? ಲಿಂಗಾಯತ ವೋಟ್ ಬ್ಯಾಂಕ್ ಹೆಂಗಾಗುತ್ತೆ?
ಎಲ್ಲಿ?
ಸಮುದಾಯದ ನಾಯಕರು.
ಇಲ್ಲ, ನನ್ನ ಪ್ರಕಾರ ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗ್ಲಿ ಲಾಸ್ ಹಾಕೋದಾಗ್ಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಬಹಳಷ್ಟು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.